ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನೀವೇನಾದರೂ ಎರಡು ಸಾವಿರ ಒಳಗಡೆ ಹುಂಜ ಏನಾದರೂ ತೊಗೋಬೇಕನ್ ಅಂದ್ಕೊಂಡವರು ಈ ವಿಡಿಯೋನ ನೋಡಿ. ಈ ಈ ವಿಡಿಯೋದಲ್ಲಿ ಮೂರು ಹುಂಜ ಇದ್ದಾವೆ. ಇವ್ರ ರೇಟ್ ಬಂದುಬಿಟ್ಟು ಬರೀ ಎರಡು ಸಾವಿರ ರೂಪಾಯಿ, ಅಂದರೆ ರೇಟ್ ಬಂದುಬಿಟ್ಟು ಎರಡು ಸಾವಿರ ಅಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ಒಂದೊಂದು ಹುಂಜ ಬಂದುಬಿಟ್ಟು ಎರಡು ಸಾವಿರ ಅಂತೆ. ನೀವು ಮೊದಲೇ ಹುಂಜ ಏನು ನೋಡ್ತಾ ಇದ್ದೀರಲ್ವ, ಇದು ಬಂದುಬಿಟ್ಟು ಮಂಗಳೂರಿಂದ ಪ್ರಸಾದ್ ಅನ್ನೋರು ಆದರೆ ಈ ಹುಂಜದ ಫೋಟೋನ ಕಳಿಸಿದ್ದಾರೆ. ಅಣ್ಣ, ಇದು ಸೇಲ್ ಸೇಲ್ಕಿದೆ, ಸೇಲ್ ಮಾಡಿಕೊಡಿ ಅಂತೇಳಿ. ಇದರ ತೂಕ ಬಂದು ಎರಡೂವರೆ ಕೆ ಜಿ ಇದೆ ಅಂತ ನೋಡಿ. ಇವರು ಡೆಲಿವರಿ ಸಹ ಮಾಡಿಕೊಡ್ತಾರಂತೆ. ನಿಮಗೇನಾದರೂ ಬೇಕಿದ್ರೆ ಕಾಲ್ ಮಾಡಿ, ಅವ್ರ ಮೊಬೈಲ್ ನಂಬರ್ ಟೈಟಲ್ ಮೇಲೆ ಇರುತ್ತೆ. ಇನ್ನೊಂದು ಹುಂಜ ಬಂದುಬಿಟ್ಟು ನೋಡಿ ಸ್ನೇಹಿತರೆ, ಇದು ಬಂದುಬಿಟ್ಟು ಈ ಕಲರ್ ಬಂದುಬಿಟ್ಟು ಡೇಗೆ ಕಲರು, ವೇಟ್ ಬಂದುಬಿಟ್ಟು ಒಂದು ಎರಡರಿಂದ ಎರಡೂವರೆ ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ ನೋಡಿ. ಇವು ಬಂದುಬಿಟ್ಟು ಶಾರ್ಟ್ ಬೀಕು, ಡೇಗೆ ಕಲರು ಅಂತ ಹೇಳಿದ್ದಾರೆ. ಇನ್ನು ಇವ್ರ ರೇಟ್ ನೋಡೋದಾದರೆ ಒಂದು ಹುಂಜ ಬಂದುಬಿಟ್ಟು ಎರಡು ಸಾವಿರ ಅಂತ ಹೇಳ್ತಾರೆ. ಇದು ಫಿಕ್ಸ್ ರೇಟ್ ಅನ್ನಲ್ಲ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರಂತೆ. ಒಂದೊಂದು ಹುಂಜ ಬಂದುಬಿಟ್ಟು ಎರಡು ಸಾವಿರ ಅಂತ ಹೇಳ್ತಾರೆ. ಎರಡು ಸೇರಿಬಿಟ್ಟು ನಾಲ್ಕು ಸಾವಿರ. ನಿಮಗೇನಾದರೂ ಈ ಹುಂಜ ತೊಗೋಬೇಕು ಅನಿಸಿದರೆ ಅವರ ಮೊಬೈಲ್ ನಂಬರು ಟೈಟಲಲ್ಲಿ ಹಾಗೂ ಡಿಸ್ಪ್ಲೇ ಮೇಲೆ ಇರುತ್ತೆ. ಈ ನಂಬರಿಗೆ ಕಾಲ್ ಮಾಡಿದ್ರೆ ಅವರು ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ನೋಡಿ ಸ್ನೇಹಿತರೆ, ಯಾರಾದರೂ ಹುಂಜ ತೊಗೋಬೇಕನ್ನೋರು ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ತೊಗೊಳ್ಳಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಸ್ನೇಹಿತರೆ. Thank you.